ಯುವನ್ ಮರಿ ಮಾಡಬೇಕಂತೆ. ಹಾಗೆ ಲೈಟ್ ನೋಡುವ ಫಾರ್ಮು ಅವ್ರಲ್ಲಿ ಕುರಿ ಕಾಯೋ ಕೆಲಸ ಮಾಡ್ತೀನಂತ ಅನ್ಕೊಂಡೇ ಇರಲಿಲ್ಲ. ಬಟ್ ಇದು ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯುವನ್ಗೆ ಯಾಕೋ ಇವತ್ತು ಹೋಟೆಲ್ ಊಟ ಮಾಡಬೇಕು, ಹೋಟೆಲ್ ಊಟ ಮಾಡಬೇಕು ಅಂತ ತುಂಬ ಎಣಿಸ್ಕೊಳ್ತಾ ಇದ್ದ. ಸೊ ಹಾಗೆ ಮಧ್ಯಾಹ್ನ ಊಟಕ್ಕೆ ಹೋಟೆಲ್ ಹೋದ್ವಿ. ಯುವನ್, ಇವತ್ತಿನ ಹೋಟೆಲ್ ಹೋಗ್ಬೇಕಂತ ಅನಿಸ್ತು ನಿಂಗೆ?
ಮನಸ್ಸು ನನಸು ಆಗತ್ತೆ.
ಜೋರಾಗಿ ಹೇಳು.
ಮನಸ್ಸು ನನಸು ಆಗತ್ತೆ ಅದಕ್ಕೆ.
ಮನಸ್ಸು ನನಸು ಆಯ್ತಾ? ಕನಸು ನನಸು ಏನು ಹೇಳ್ತಿದ್ಯಾ? ನೂಡಲ್ಸ್ ಬೇಕು ಅಂದ. ಸೊ ಆಮೇಲೆ ಸಿಂಗಾಪುರ ನೂಡಲ್ಸ್ ಅಂತೆ, ಅದನ್ನು ಆರ್ಡರ್ ಮಾಡಿದ್ವಿ. ನೋಡಿದ್ರೆ ಅದರಲ್ಲಿ ಫ್ರೂಟ್ಸ್ ಎಲ್ಲ ಇತ್ತು. ಒಳ್ಳೇದಾಯಿತು ಅನಿಸ್ತು ಯುವನ್ಗೆ. ಫ್ರೆಂಡ್ಸ್, ನೀವು ನೋಡ್ಬೋದು, ಊರ್ಕೋಳಿ ಮೊಟ್ಟೆ ತಂದಿದ್ರು ಸಂತೋಷು. ಸೊ ಅದನ್ನು ಯುವನ್ ಮರಿ ಮಾಡಬೇಕಂತೆ. ಹಾಗೆ ಲೈಟ್ ಹಾಕಿ ಅದಕ್ಕೆ ಇಟ್ಟಿದ್ದ. ಒಂದು 20 ಡೇಸ್ ಜಾಸ್ತಿನೇ ಆಯಿತು ಅನಿಸುತ್ತೆ. ಅದು ಮರಿ ಆಗಿಲ್ಲ. ಮರಿ ಆಗಬೇಕಿತ್ತಂತೆ, ಮರಿ ಆಗ್ತಾಯಿಲ್ಲ. ಸೊ ಅದನ್ನು ಆಮೇಲೆ ಹೊಡಿಬೇಕು ಅಂತ ಅವನು ಹೊಡಿಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಬನ್ನಿ. ಫುಲ್ ಲೈಟ್ ವೆಯ್ಟ್ ಆಗಿದೆ. ಏನಾಗಿದೆ ಅಂತ ಗೊತ್ತಿಲ್ಲ ಒಳಗಡೆ. ಬಿಸಾಕಿ ನೋಡುವ ಮತ್ತೆ.
ನಾ ಮೊನ್ನೆ ಮಾಡಿದ ಮೊಟ್ಟೆ ಮರಿ ಮಾಡ್ಲಿಕ್ಕೆ ಇಟ್ಟಿದ್ದು, ಅದು ಆಗ್ಲಿಲ್ಲ. ಈಗ ಬನ್ನಿ ನೋಡುವ. ಆಗಿಲ್ಲ ಅಂದ್ರೆ ಇನ್ನೊಂದು ಮೊಟ್ಟೆ ಇಡ್ಬಾ ಅದಕ್ಕೆ. ನೀ ಸುಮ್ಮನೆ ಇರ. ನಾನೆಲ್ಲ ತೆಗಿತೆ, ಯಾಕಂದ್ರೆ ಆಮೇಲೆ ಇದು ಮಾಡ್ಬೇಕು. ಒಂದು ಒಂದು ತೆಗಿತೆ.
ಬೇಗ ತೆಗಿ.
ನೋಡಿ, ಗಟ್ಟಿಯಾಗಿದೆ ನೋಡಿ, ಗಟ್ಟಿಯಾಗಿದೆ ಇದು, ಗಟ್ಟಿ.
ಫಾಸ್ಟ್. ಇನ್ನು ಹೊಡಿ ಬೇಗ.
ಮರಿ ಆಂಟಿ, ಮರಿ ಇದೆಯಾ?
ಕಲ್ಲಿಗೆ.
ನೋಡು ನೋಡು, ಒಲ್ಲಿ ಬ್ಲಡ್.
ಮರಿ ತೆಗಿ ತೆಗಿ ತೆಗಿ, ಬೇಗ ತೆಗಿ ಅನ್ಸುತ್ತಲ್ಲ?
ಗೊತ್ತಿಲ್ಲ.
ನೋಡಿ, ತೋರಿಸ್ತಾನೆ ಮರಿ ಮರಿ ಅಂತ.
ಮರಿ ಆಗ್ಲೇ ಇಲ್ಲ.
ಆಗ್ತಾ ಉಂಟು.
<laughs> ಈ ಒಂದು ಮರಿ ಬಂತು.
ಉಂಟು ಒಳಗಡೆ.
ಏ, ಹೌದು, ಉಂಟು ಒಳಗಡೆ.
ದೊಡ್ಡ ನೋಡೋದು.
ಅಮ್ಮ, ಉಂಟು ಒಳಗಡೆ ನೋಡು.
ನೋಡಿ, ಒಳಗಡೆ ಉಂಟು ಮರಿ. ಬೇಗ ಬೇಗ ತೆಗಿ, ಬೇಗ ತೆಗಿ.
ಬನ್ನಿ, ಚಾಕು ಅಲ್ಲಿ ಕಟ್ಟು ಮಾಡುವ.
She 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 she, ಅಲ್ಲಿ ಕಲ್ಲಲ್ಲಿ ಕಟ್ ಮಾಡು.
ಬೇಡ.
ಕೋಲಲ್ಲಿ ಕಟ್ ಮಾಡು, ಕೋಲು ಉಂಟು.
ಕೋಲಲ್ಲಿ ಬೇಡ.
ಚಾಕು ಗಲೀಜಾಗ್ತದೆ, ಬೇಡ.
ನಾನೀಗ ನಿನ್ನನ್ನು ಕಟ್ ಮಾಡ್ತೇನೆ.
ಏ, ಮರಿ ಕಟ್ ಮಾಡಬೇಡವಾ? ಮರಿ ಇಲ್ಲ.
ಅದು ಮೊಟ್ಟೆ ಹಾಳಾಗಿದೆಯಾ?
<laughs> ಇವೊಂದು ಮಾರಿ.
ಮರಿದೇ ಸ್ಮೆಲ್ ಬರ್ತಾ ಉಂಟು.
ಪೆಟ್ಟು ಮಾಡಿ ಮರಿ ಇಲ್ಲ.
ಮರಿ ಇಲ್ಲ, ಅಪ್ಪ ಹೇಳಿದ್ ಕರೆಕ್ಟೇ.
ಅಪ್ಪ ಹೇಳಿದ್ದಾರೆ.
ಲೈಟ್ ಇರುವುದು.
ಹಾ.
ಅಪ್ಪ ಹೇಳಿದ್ ಕರೆಕ್ಟೇ, ಈ ಲೈಟ್ ಇರುವುದಲ್ಲ, ಬೇರೆ ಲೈಟ್ ಇರುವುದಂತ.
ಹೌದಾ? ಅಪ್ಪ ಹೇಳಿ ಕೇಳಿದಿದ್ರೆ.
ಅಪ್ಪ ತರ್ಲೇ ಲೈಟ್, ಅದಕ್ಕೆ ನಾ ಹೇಳಿದ್ದೆ.
ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಎಸ್, ಮತ್ತೆ ಫಾರ್ಮ್ ವಿಸಿಟ್ ಮಾಡ್ತಾ ಇದ್ದೀವಿ. ಇದು ಇನ್ನೊಂದು ಫಾರ್ಮು, ನಾಗೇಶ್ ಶೆಟ್ಟಿ ಅಂತ ಅವರ ಫಾರ್ಮು. ಅವರಿಗೆ ಡಾಕ್ಟ್ರೇಟ್ ಬೇರೆ ಬಂದಿದೆ ಕೃಷಿಯಲ್ಲಿ, ತುಂಬ ಹೆಂಗಿದ್ದಾರೆ. ಅವ್ರ ತೋಟದಲ್ಲಿ ಏನೆಲ್ಲ ಮಾಡಿದ್ದಾರೆ ಅಂದರೆ ಎಷ್ಟು ವೆರೈಟೀಸ್ ಇದೆ. ಕೋಳಿ ಇದೆ, ಕೋಳಿ ಫಾರ್ಮ್ ಇದೆ, ಹಾಗೆ ನೋಡಿ ಇಲ್ಲಿ ರಂಬುಟಾನ್ ತೋಟ ಇದೆ. ಈ ಕಡೆ ಮೀನು ಬೇರೆ ಸಾಕ್ತಾ ಇದ್ದಾರೆ, ಆ ಕಡೆಯಿಂದ ರಂಬುಟಾನ್ ಇದೆ. ಏನೆಲ್ಲ ಮಾಡ್ತಾರೆ ಅಂದರೆ ನೀವಿಲ್ಲಿ ನೋಡ್ಬೋದು, ಡ್ರ್ಯಾಗನ್ ಫ್ರೂಟ್ ಇದ್ದು ಸಣ್ಣ ಸಣ್ಣ ಗಿಡಗಳು ಹಾಕಿದ್ದಾರೆ. ಎಸ್, ಇದೆಲ್ಲ ಆದಮೇಲೆ ಯುವಾನ್ ಫ್ರೆಂಡ್ ದಿಶಾನ್ ಇದು birthday ಸೆಲೆಬ್ರೇಷನ್ ಇತ್ತು. Birthday ಸೆಲೆಬ್ರೇಷನ್ ಮನೆ ಹತ್ರನೇ ಇದ್ದಿದ್ದು, ಅಲ್ಲಿ ಹೋದ್ವಿ.
ಸರ್, ಇಲ್ಲ, ಏನೋ ಫ್ಯೂಚರ್ ಪ್ಲಾನಿಂಗ್ ಕಾಣ್ತಾ ಇದೆ.
ಫ್ರೆಂಡ್ಸ್, ಜೀವನದಲ್ಲಿ ಕುರಿ ಕಾಯೋ ಕೆಲಸ ಮಾಡ್ತೀನಂತ ಅಂದ್ಕೊಂಡೇ ಇರಲಿಲ್ಲ. ಬಟ್ ಇದು ಆಡು, ಇದನ್ನು ನಾನು ಬೆಳಗ್ಗೆಯಿಂದ ತನಕ ಕಾಯ್ತಾ ಇದ್ದೀನಿ ಇವತ್ತು. ಯಾಕೆ ಅಂತೀರಾ? ಬನ್ನಿ ಹೇಳ್ತೀನಿ ಸ್ಟೋರಿನ. ಫ್ರೆಂಡ್ಸ್, ನೀವು ಮೊನ್ನೆ ವಿಡಿಯೋ ನೋಡಿದ್ವಿ, ನಮ್ಮ ತೋಟಕ್ಕೆ ಆಡುಗಳನ್ನು ತೊಗೊಂಬಂದ್ವಿ ಅಲ್ವಾ? ಅದರಲ್ಲಿ ಒಂದು ಆಡು 3 ತಿಂಗಳಿದಷ್ಟೇ ಇತ್ತು. ಜಸ್ಟ್ ಅದು ಹಾಲು ಕುಡಿತಿತ್ತು ತಾಯಿದು. ಸೊ ಅದನ್ನು ಕರ್ಕೊಂಬಂದಿದ್ವಿ. ಮೇಯ್ತಾ ಇತ್ತು, ಹುಲ್ಲೆಲ್ಲ ತಿಂತಾ ಇತ್ತು. ಬಟ್ ಸ್ವಲ್ಪ ದಿನ ಅದರ ತಾಯಿ ಹಾಲು ಕುಡಿಲಿ ಅಂತ ನಾವು ಬಿಟ್ಟು ಬರೋಣ ಅಂತ ನಮ್ಮ ಮನೆಗೆ ತೊಗೊಂಬಂದ್ವಿ. ಸಂತೋಷ್ ಆಫೀಸ್ ಇದೆಯಲ್ಲ, ಆಫೀಸೆಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂತ ತೊಗೊಂಬಂದ್ವಿ. ನಾವಿನ್ನು ಅದನ್ನು ಬಿಟ್ಟು ಬರಬೇಕಂದ್ರೆ ಇನ್ನು ಸಂಜೆ ಆಗುತ್ತೆ, ಸಂತೋಷ್ ಆಫೀಸಿಂದ ಬಂದ ಮೇಲೆ ಆಗುತ್ತೆ. ಅಷ್ಟರ ತನಕ ಇದು ಮನೇಲೇ ಇರಬೇಕು. ಸೊ ಇದು ನನ್ನ ಬಿಟ್ಟು ಇರ್ತಾನೆ ಇಲ್ಲ. ನಾನು ಅದಕ್ಕೆ ಕಾಣಿಸಿಲ್ಲ ಅಂದರೆ ಇಡೀ ದಿನ ಅಳ್ತಾನೆ ಇರುತ್ತೆ. ಸೊ ಅದಕ್ಕೆ ನಾನು ಅದ್ರ ಜೊತೆನೇ ಕೂತ್ಕೊಂಡಿದ್ದೀನಿ. ಫ್ರೆಂಡ್ಸ್, ಮನೆ ಹಿಂದೆ ಎಲ್ಲ ಸ್ವಲ್ಪ ಹುಲ್ಲು ಎಲ್ಲ ಬೆಳ್ಕೊಂಡಿತ್ತು. ಮೊನ್ನೆಯಿಂದ ತೆಗಿಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ತೆಗಿಲಿಲ್ಲ. ಒಳ್ಳೇದಾಯಿತು ಅನಿಸುತ್ತೆ ತೆಗಿಲಿಲ್ಲ ಅದು. ಇವಾಗ ಅದಕ್ಕೆ ಫುಡ್ ಆಯಿತು. ಇಲ್ಲಾಂದರೆ ನಾನು ಅದಕ್ಕೆ ಎಲ್ಲಿ ತೊಗೊಂಬರಲಿ? ಇವಾಗ ಹಸಿ ಹುಲ್ಲೆಲ್ಲ ಸಿಗೋದೇ ಇಲ್ಲ ಅಲ್ವಾ? ತುಂಬಾ ಮುದ್ದು ಮುದ್ದಾಗಿದೆ. ಎತ್ಕೊಂಡ್ರೆ ಸಾಕು, ಹೆಗಲ ಮೇಲೆ ಮಲ್ಕೊಳ್ಳೋದು ಮಕ್ಕಳ ಥರ. ತುಂಬಾ ಮುದ್ದು ಅನ್ನಿಸ್ತಿತ್ತು. ನೋಡಿ, ನಾನು ಎಲ್ಲಿ ಹೋಗ್ತೀನಿ ಅಲ್ಲೇ ಬರುತ್ತೆ. ಇವಾಗ ನಾನು ಸ್ವಲ್ಪ ಆ ಕಡೆ ಹೋಗ್ತೀನಿ, ಕಾಣಿಸಲ್ಲ, ಅಳುತ್ತೆ ನೋಡಿ. ಓಡ್ಕೊಂಡು ಬಂದು ಬರ್ತಾ ಇದೆ ನೋಡಿ. ಏಯ್ ಬಾಯಿಲಿ ನೋಡಿ, ನಾನೆಲ್ಲಿ ಹೋಗ್ತೀನಿ ಅಲ್ಲೇ ಬರುತ್ತೆ. ಬಾ.
ಮಾರ್ನಿಂಗ್ ಫಾರ್ಮ್ ಹೌಸಿಂದ ಬಂದಾಗಲಿಂದ ಅದ್ರ ಹಿಂದೆನೇ ಇದ್ದೀನಿ. ಯುವಾನಿಗೆ ಬೇರೆ ಸಮ್ಮರ್ ಕ್ಯಾಂಪ್ ಇದೆ, ಹಾಗೆ ಬೇಗ ಬಂದಿದ್ವಿ. ತಿಂಡಿನೂ ತಿಂದಿಲ್ಲ. ಈಗ ತಿಂಡಿ ತಿನ್ನೋಕ್ಕೂ ಬಿಡ್ತಾ ಇಲ್ಲ. ಒಂದು ನಾನು ಬಿಟ್ಟು ಇರೋದಿಲ್ಲ ಅದು. ನೋಡಿದ್ರಲ್ಲ, ಸ್ವಲ್ಪ ನಾನು ಮರೆಯಾದರೆ ಅದೇ ಥರ ಕೂಗ್ತಾ ಇರುತ್ತೆ. ಆಗ ನನಗೆ ಮಗು, ನನ್ನ ಮಗುನೇ ನನ್ನನ್ನು ಕರಿತಿದೆ ಅಂತ ಫೀಲ್ ಆಗುತ್ತೆ. ಸೊ ಅದಕ್ಕೆ ಅದ್ರ ಜೊತೆನೇ ಇದ್ದೆ. ಹೊರಗೆ ಕೂತ್ಕೊಂಡಿದ್ದೆ. ಅಲ್ಲಿ ಕೂತ್ಕೊಂಡು ಕೂತ್ಕೊಂಡು ಒಳ್ಳೆ ಗಾಳಿ ಬೀಸ್ತಾ ಇತ್ತು, ನಿದ್ದೆ ಬರೋ ಥರ ಇತ್ತು. ಅದಾದಮೇಲೆ ಬಂದು ಸೋಫಾ ಮೇಲೆ ಮಲ್ಕೊಳ್ಳೋಣ ಅಂತ ಬಂದೆ. ಅಲ್ಲೇ ಸೋಫಾ ಹತ್ರನೇ ಇರೋ ಒಂದು ಕಿಟಕಿ ಓಪನ್ ಮಾಡಿ ಅಲ್ಲೇ ಮಲ್ಕೊಂಡೆ. ಒಟ್ಟಲ್ಲಿ ನಂಗೆ ಕಾಣಿಸ್ತಾನೆ ಇರಬೇಕು ಅದಕ್ಕೆ. ಮತ್ತೆ ಮತ್ತೆ ನಾನು ಇದಿನ ಇಲ್ವಾ, ಇದಿನ ಇಲ್ವಾ ಅಂತ ನೋಡ್ತಾ ಇದೆ. ಏನು, ಎಲ್ಲಿ ಒಳಗೆ ಹೋಗ್ತೀಯಾ? ಹಾಂ, ಏನು? ಹಾಂ, ಏನು? ನಾ ಊಟ ಮಾಡೋದು ಬೇಡವಾ? ನಾ ತಿಂಡಿ ತಿನ್ನೋದು ಬೇಡವಾ? ನಾ ಬಾತ್ರೂಮ್ ಹೋಗೋದು ಬೇಡವಾ? ಹಾಂ, ಏನು? ನಿನ್ನ ಜೊತೆನೇ ಕೂತ್ಕೊಳ್ಳ? ಬಾ ಬಾ ಬಾ, ತಿನ್ನಲ್ಲಿ ಸೊಪ್ಪೆಲ್ಲ ಹಾಕಿದ್ದೀನಲ್ಲ, ತಿನ್ ಬಾ ಬಾ. ಇವಾಗ ಸುಮ್ಮನೆ ಇದೆ, ನಾ ಕಾಣಿಸ್ತಾ ಇರಬೇಕು ಒಟ್ಟಿನಲ್ಲಿ ಅದಕ್ಕೆ. ಜಸ್ಟ್ 3 ಮಂತ್ಸ್ ಅಷ್ಟೇ ಇದಕ್ಕೆ. ಬಾ ಬಾ.
ಅಲ್ಲಿ ಎಷ್ಟು ದಿನ ಇರ್ಬೋದು ಅಂತ ಮೇಕೆ. ಹಾಯ್, ಮೇಕೆ ಬಂದಿದೆ ಇವರ ಮನೆಯಲ್ಲಿ. ಮೇಕೆ ಮೇಕೆ ಮೇ ಮೇ ಮೇಕೆ ಮೇ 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 ನಾನೆಂತ ಮೇ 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 ಮಾಡ್ತಿದ್ದೆ ಕಿರಿಕಿರಿ.
ಒಳ್ಳೆ ಗಾಳಿ ಬರ್ತಾ ಇದೆ.
ಒಳ್ಳೆ ಗಾಳಿ ಗಾಳಿ ಬಂದ್ರೆ ಒಳ್ಳೇದು, ಗಾಳಿ ಇಲ್ಲ ಅಂದ್ರೆ ಒಳ್ಳೆ.
ಎಸ್, ಫೈನಲಿ ಸಂತೋಷ್ ಬಂದರು ಸಂಜೆ ಆಫೀಸಿಂದ. ಅದಾದಮೇಲೆ ಇವಾಗ ಅದನ್ನು ಬಿಡ್ಲಿಕ್ಕೆ ಹೋಗ್ತಾ ಇದ್ದೇವೆ ಅದರ ಅಮ್ಮನ ಹತ್ರ.
ಆಯ್ತಮ್ಮ ಇಜ್ಜಾತ ಆಯ್ತಮ್ಮ ಹಾ.
ಅದಕ್ಕಂತೂ ತುಂಬಾ ಖುಷಿ ಆಯಿತು ಅಲ್ಲಿ ಬಿಟ್ಟಿದ್ದು. ಬಟ್ ಅಲ್ಲಿರೋ ಆಡುಗಳು ಯಾವುದೂ ಅದಕ್ಕೆ ಇದು ಮಾಡ್ತಾ ಇರಲಿಲ್ಲ. ಅದ್ರ ಜೊತೆಗೆ ಇದ್ದಿದ್ದು ಮೊದಲು, ಆದರೆ ಇವಾಗ ಸ್ವಲ್ಪ ದಿನ ಇರಲಿಲ್ಲ ಅಲ್ವಾ, ಹೊಸೊಬ್ರಲ್ವಾ ಅಂತ ತುಂಬ ಅಟ್ಯಾಕ್ ಮಾಡ್ತಾ ಇತ್ತು ಅದಕ್ಕೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Okay friends, bye.